ಮೇಡಮ್, ಬೆಳಗಾವಿ ಅಧಿವೇಶನಕ್ಕೆ 100 ವರ್ಷ ತುಂಬಿದ ಸಂದರ್ಭದಲ್ಲಿ ಒಂದು ದೊಡ್ಡ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಅನ್ಫಾರ್ಚುನೇಟ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಅದನ್ನು ಒಂದೇ ದಿವಸಕ್ಕೆ ಮೊಟಕುಗೊಳಿಸಬೇಕಾಗಿ ಬಂತು. ಆ ಇಡೀ ವ್ಯವಸ್ಥೆಯಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ರಂತೆ, ಯಾವುದಕ್ಕೂ ವಿಶ್ವಾಸ ತೆಗೆದುಕೊಳ್ಳಿಲ್ವಂತೆ, ಎಲ್ಲ ನಿಮ್ಮದೇ ಮಾತು ನಡೀತಂತೆ, ನೀವೇ ನಡೆಸ್ಬಿಟ್ರಿ ಶತಮಾನೋತ್ಸವ ಸಮಾರಂಭವನ್ನು ಅಂತ.
ನಾನು ಒಂದು ಮಾತನ್ನು ಹೇಳಬೇಕು ಅಂತಂದರೆ, ನೀವು ನನ್ನನ್ನು ಇಷ್ಟೊಂದು ವೈಭವೀಕರಿಸಿದ್ರೆ ನಾನು ಸಾಮಾನ್ಯವಾಗಿ ಅದನ್ನು ಎಂಜಾಯ್ ಮಾಡ್ಬೋದು.
ಅಲ್ಲ, ವೈಭವಿಕ
ಆ ಮಟ್ಟಕ್ಕೆ ನನ್ನನ್ನು ಏರಿಸ್ತಾ ಇದ್ರೆ ಆ ಒಂದು no ನಾನೇನು ಹೇಳ್ತಾ ಇದ್ದೆ, ನೀವು ಆ ಮಾತನ್ನು ಹೇಳಿದ್ರೆ ಪ್ರಭಾವ ಆ ಮಟ್ಟಕ್ಕಿದೆ, 100 ವರ್ಷದ ಇದನ್ನು ನೀವು ಟೇಕ್ ಓವರ್ ಮಾಡಿದ್ರೆ, ಜಿಲ್ಲಾ ಮಂತ್ರಿಗಳನ್ನ ಲೆಕ್ಕಕ್ಕೆ ಮಡಗಲಿಲ್ಲ ಅಂತಂದರೆ ಎಂಜಾಯ್ ಮಾಡ್ಬೋದು ಅದನ್ನು.
ನಾವು ಅನರ್ಹರನ್ನು ವೈಭವೀಕರಿಸ್ತಾ ಇಲ್ಲ madam, you deserve it. ನಿಮ್ಮ ಪ್ರಭಾವ ಹಂಗಿದೆ ಜಿಲ್ಲೆ, ನಾನೇನಿಲ್ಲ.
ಆದರೆ ಆ ರೀತಿ ಆಗೇ ಇಲ್ವಲ್ಲ, ಸಮಾನವಾಗಿ ಹಂಚ್ಕೊಂಡ್ವಿ ನಾವು.
ಹ್ಞೂ
ನೀವೇನು ತೋರಿಸ್ತಾ ಇದ್ದೀರಲ್ಲ ವಿಭಿನ್ನವಾಗಿದೆ. ಇದನ್ನು ನೀವು ಒಂದು 4 ವರ್ಷದ ಹಿಂದೆ ನಾನು ಕೇಳಿದರೆ ನನ್ನ ವರ್ಷನ್ ಬೇರೆ ಇತ್ತು.
ಹ್ಞೂ
ನಾನು ಯಾವುದಕ್ಕೂ ಹೆದರೋದಿಲ್ಲ, ನಾನು ಮಾತಾಡ್ತೀನಿ, ತಮಗೂ ಅದ್ರ ಬಗ್ಗೆ ಗೊತ್ತು. 4 ವರ್ಷದ ಹಿಂದೆ ಬೇರೆ ಇತ್ತು, ಕಥೆನೇ ಬೇರೆ ಇತ್ತು, ನನ್ನ ಕತೆ ಬೇರೆ ಮಾತಾಡ್ತಾ ಇದ್ದೆ.
ಈಗ ನೀವೇನೋ ರಾಜ್ಯ ಸಂಧಾನ ಮಾಡ್ತಿದ್ದೀರಿ, ಮಧ್ಯದಲ್ಲಿ ನಾವು ಫಿಟ್ಟಿಂಗ್ ಇಡ್ತಿದ್ದೀವಿ ಅನ್ನೋ ಹಂಗಾಗತ್ತೆ ಇದು.
ಬಟ್ ಈಗ ಏನಾಗಿದೆ, ಈಗ ಏನಾಗಿದೆ, ನಾವು ಎಲ್ಲರೂ ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡೇ ಕೆಲಸ ಆಗಿದೆ.
ಹಾಂ, ಅದೇ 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 ಈಗ ಹಾಂ.
ಸತೀಶ್ ಜಾರಕಿಹೊಳಿ ಅವರ ಮುಖಂಡತ್ವದಲ್ಲಿ ನಮ್ಮ ಸಹಕಾರದೊಂದಿಗೆ ಅಂತ ನಾನು ಹೇಳ್ಬೋದು. ನನ್ನ ಒಬ್ಬ ಸಹಕಾರ ಅಲ್ಲ, ಇಡೀ ಜಿಲ್ಲೆಯ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಆ ಮಟ್ಟಿಗೆ ಕಾರ್ಯಕ್ರಮವನ್ನು not 1 2 3 4 individual ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಇಡೀ ಚಿಕ್ಕೋಡಿ ಪಾರ್ಲಿಮೆಂಟ್ ಜವಾಬ್ದಾರಿಯನ್ನು ಸತೀಶ್ ಜಾರಕಿಹೊಳಿ ಅವರು ತಗೊಂಡ್ರು, ಇಡೀ ಬೆಳಗಾವಿ ಪಾರ್ಲಿಮೆಂಟ್ ಜವಾಬ್ದಾರಿಯನ್ನು ನಾವು ತಗೊಂಡ್ವಿ. ಇದನ್ನು ಹೇಳಿದ್ದೆ ಅವರು.
ಹ್ಞೂ
For your kind information, Satish Jarkiholi ಅವರೇ ಇದನ್ನು ನನಗೆ ಹೇಳಿ, ನೀವು ಬೆಳಗಾವಿ ಪಾರ್ಲಿಮೆಂಟ್ ಅದು ನಮಗೆ ತಲೆಯಲ್ಲಿರಲಿಲ್ಲ, ನನಗೆ ಏನು ನಾಯಕರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನು ಮಾಡಬೇಕಂತ ಇತ್ತು. ಸೊ ಇಲ್ಲಿ ಯಾರ ಮಾತು ನಡೆದಿಲ್ಲ, ಇಲ್ಲಿ ಸಾಮೂಹಿಕ ನಾಯಕತ್ವ ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.